Hi friends, welcome back Suma stories. Friends, ಇವತ್ತು ನೋಡಿ ದಂಟಿನ ಸೊಪ್ಪು ಮತ್ತು ಮೊಳಕೆ ಹೆಸರು ಕಾಳು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬೌಲಲ್ಲಿ ನಾನು ಇವಾಗ ಹೆಸರು ಕಾಳು ಮೊಳಕೆ ತೊಗೊಂಡಿದ್ದೀನಿ. ಮತ್ತು ಹಾಗೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಒಂದು ಎರಡು ಮೂರು ಸರಿ ವಾಶ್ ಮಾಡ್ಕೊಂಡು ಮತ್ತೆ ಕುಕ್ಕರಲ್ಲಿ ನೆನೆಸಿದ್ದೀನಿ. ಇನ್ನೊಂದು ಪಾತ್ರೆ ನೆನೆಸಿಟ್ಟಿದ್ದೀನಿ. ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕಿದರೆ ಬೇಗ ಸೊಪ್ಪಲ್ಲಿರೋ ಮಣ್ಣೆಲ್ಲ ಬಿಟ್ಕೊಳುತ್ತೆ, ನೀಟಾಗಿ ವಾಶ್ ಆಗುತ್ತೆ. ಓಕೆ, ನೋಡಿ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಬಿಸಿ ಕುದಿ ಬಂದಮೇಲೆ ಸೊಪ್ಪು ಮತ್ತು ಕಾಳು ಎರಡು ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ತೀನಿ. ಯಾಕಂದರೆ ಹೆಸ್ರು ಕಾಳು ಮೊಳಕೆ ಕಾಳು ಬೇಗ ಬೇಯುತ್ತೆ. ಸೊಪ್ಪು ಜೊತೆಗೆ ಹಾಕಿದ್ರೆ ಸಾಕು, ಮೊದಲೇ ಹಾಕಿದ್ರೆಲ್ಲ ಇದಾಗ್ಬಿಡುತ್ತೆ. ಅದಕ್ಕೆ ಎಲ್ಲ ಒಟ್ಟಿಗೆ ಇಟ್ಬಿಟ್ಟು ಬೇಯಿಸ್ತೀನಿ ನೋಡಿ. ಬಸ್ಸಾಂಬಾರು ಸೊಪ್ಪು ಹೆಸರು ಕಾಳು ಮೊಳಕೆ ಹೆಸರು ಕಾಳು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈಗೆಲ್ಲ ಸೊಪ್ಪು ಕಾಳೆಲ್ಲ ಕುದೀತಾ ಇದೆ. ಉಪ್ಪಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಬೇಯಲಿ ಇದು. ಅಷ್ಟೊತ್ತಿಗೆ ನಾವೀಗ ಬಸ್ಸಾಂಬಾರಿಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಿಮಗೆ ರುಬ್ಬೋದು, ಒಗ್ಗರಣೆ ಮಾಡೋದೆಲ್ಲ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕುದಿಬೇಕು ಈಗ ಒಟ್ಟಿಗೆ ಸೊಪ್ಪು ಕಾಳು ಎಲ್ಲ ಒಟ್ಟಿಗೆ. ಹೆಸ್ರು ಕಾಳು ಗಟ್ಟಿ ಕಾಳು ಹಾಕಿದ್ರೆ ಮೊಳಕೆ ಅದನ್ನು ಬೇಗ ಬೇಯಿಸ್ಕೊಂಡು ಆಮೇಲೆ ಸೊಪ್ಪಿಡಬೇಕು. ಇದು ಮೊಳಕೆ ಕಾಳಲ್ವಾ, ಬೇಗ ಬೇಯುತ್ತೆ. ಅದಕ್ಕೆ ಒಟ್ಟಿಗೆ ಇಟ್ಟಿದ್ದೀನಿ, ಸೊಪ್ಪು ಕಾಳು ಎರಡು ಒಟ್ಟಿಗೆ ಇಟ್ಟಿದ್ದೀನಿ. ಹಲೋ ನೋಡಿ ಫ್ರೆಂಡ್ಸ್, ಬಸ್ಸಾಂಬಾರಿಗೆ ಏನೇನು ಹಾಕ್ತೀವಿ ಸಾಮಗ್ರಿಗಳು ಅಂತ ನೋಡಿ. ನೋಡಿ, ಮೊದಲಿಗೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಚಿಲ್ಲಿ ಪೌಡರು, ಈರುಳ್ಳಿ, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇಯಿಸಿರೋದು ಕಾಳು, ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಕಾಯಿ ತುರಿ ಹಾಕ್ತೀನಿ ಅಷ್ಟೆ. ನೋಡಿ, ಇಷ್ಟು ಹಾಕ್ತೀನಿ. ಮತ್ತು ಈಗ ಮೊದಲಿಗೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಆಯಿಲ್ ಹಾಕ್ಕೊಂಡೆಲ್ಲ ಫ್ರೈ ಮಾಡ್ಕೊಂಡು ಆಮೇಲೆಲ್ಲ ಒಟ್ಟಿಗೆ ರುಬ್ಬಿ ಒಗ್ಗರಣೆ ಮಾಡಬೇಕು. ಆಮೇಲೆ ಕಾಳು ಸಪ್ರೇಟು, ಕಾಳು ಸೊಪ್ಪು ಕಾಳು ಸಪ್ರೇಟು ಒಗ್ಗರಣೆ ಮಾಡಬೇಕು. ಹಾಕಿ ತೋರಿಸ್ತೀನಿ ನೋಡಿ ನೀವು. ನೋಡಿ ಫ್ರೆಂಡ್ಸ್, ಎಲ್ಲ ಜೀರಿಗೆ, ಬೆಳ್ಳುಳ್ಳಿ, ಮೆಣಸು, ಕರಿಬೇವು, ಹುಣಸೆಹಣ್ಣು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿ ಡ್ರೈ ಫ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಆಯಿಲ್ ಫ್ರೈ ಮಾಡ್ತೀನಿ, ಚೆನ್ನಾಗಿರುತ್ತೆ ಚ ಮೆಣಸು ಸಾಂಬಾರು. ಹಸಿಮೆಣ್ಸಿನ್ಕಾಯಿ ಯಾಕೆ ಹಾಕ್ತಿಲ್ಲ ಅಂದರೆ ಅದು ನಮ್ಮ ಮನೇಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದೆ ಜಾಸ್ತಿ, ಅದಕ್ಕೋಸ್ಕರ ನನಗೆ ಹಸಿರು ಮೆಣಸಿನ್ಕಾಯಿ ಬಳಸ್ತಾ ಇಲ್ಲ. ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಬಸ್ಸಾಂಬಾರಿಗೆಲ್ಲ. ಇವತ್ತು ಇಲ್ದಿದ್ದಕ್ಕೆ ನಾನು ಇವತ್ತು ಒಂದು two one and half spoon chilli powder use ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಬಾಣಲಿ ಡ್ರೈ ಬಾಣಲಿಲೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇವಾಗ ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ರುಬ್ಬೇಕು ಇವಾಗ. ರುಬ್ಬಾದ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬಾಣಲಿಗೆ ಸ್ವಲ್ಪ ಆಯಿಲು ಹಾಕ್ಕೊಂಡು ಈಗ ಒಗ್ಗರಣೆ ಮಾಡ್ತೀನಿ. ಆವಾಗಲೇ ಮಾಡಿದ್ನ, ಆವಾಗಲೇ ಎಲ್ಲ ಡ್ರೈ ಮಾಡಿದ್ನಲ್ಲ, ರೋಸ್ಟ್ ಮಾಡಿದ್ನಲ್ಲ, ಆಯಿಲ್ ಹಾಕ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸೊಪ್ಪು ಕಾಳು ಒಗ್ಗರಣೆ ಮಾಡ್ಕೊತೀನಿ. ನೋಡಿ, ಎಲ್ಲ ಒಗ್ಗರಣೆ ಮಾಡ್ತಾಯಿದ್ದೀನಿ ಇವಾಗ. ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆ ಸಾಸಿವೆ, ಈರುಳ್ಳಿ ಎಲ್ಲ ಹಾಕಿ, ತೆಂಗಿನಕಾಯಿ ನಾನು ಸೊಪ್ಪು ಕಾಳು ಬೇಯ್ತಿತ್ತಲ್ಲ ಫ್ರೆಂಡ್ಸ್, ಅದರೊಳಗೆ ಹಾಕಿದ್ದೀನಿ. ಅದರೊಳಗೆ ಕಾಯಿ ಹಾಕಿ ಬೇಯಿಸಿದರೆ ಸಾರು ತುಂಬ ಟೇಸ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿ ಸೊಪ್ಪು ಕಾಳು ಜೊತೆನೇ ಬೇಯಿಸ್ಕೊಂಡಿದ್ದೀನಿ ನೋಡಿ. ಹೇಗಿದೆ ಪಲ್ಯ ನೋಡಿ ಫ್ರೆಂಡ್ಸ್. ನೋಡಿ, ದಂಟಿನ ಸೊಪ್ಪು, ಹೆಸ್ರು ಕಾಳು, ಮೊಳಕೆ ಕಾಳು ಬಸ್ಸಾಂಬಾರು, ಅನ್ನ, ರೈಸ್. ಇವತ್ತು ನಮ್ಮನೆ ಊಟ ಇದೆ ನೋಡಿ. ಬನ್ನಿ, ಹೇಗಿದೆ ಟೇಸ್ಟ್ ಮಾಡಿ ನೋಡಿ ನೋಡೋಣ.